ನಮಸ್ತೆ ಎಲ್ರಿಗೂ Notesjunction YouTube ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ನಾವು 6ರಿಂದ 10ನೇ ತರಗತಿವರೆಗಿನ ಪಠ್ಯಕ್ರಮದ ಸೀರೀಸನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು 6ನೇ ತರಗತಿಯ ಸಂಪೂರ್ಣ ಪಠ್ಯಕ್ರಮವನ್ನು ಮುಗಿಸಿದ್ದೇವೆ. ಈಗ ನಾವು 7ನೇ ತರಗತಿಯ ಪಠ್ಯಕ್ರಮವನ್ನು ನೋಡ್ತಾ ಇದ್ದೇವೆ. ನೀವು ಯಾವುದೇ ಒಂದು ಎಕ್ಸಾಮ್ನ ಕ್ಲಿಯರ್ ಮಾಡಬೇಕಂದ್ರೂ ಕೂಡ ನಿಮಗೆ ಇದರ ಬೇಸಿಕ್ ಜ್ಞಾನ ತುಂಬ ಅಗತ್ಯವಾಗಿರುತ್ತೆ. ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಲ್ಲಿ 6ರಿಂದ 10ನೇ ತರಗತಿಯ ಬುಕ್ಸ್ನ ಓದಿ ಅದು ತುಂಬ ಮುಖ್ಯ, ಅದರ ರಿಲೇಟೆಡ್ ಆಗಿ ಸಾಕಷ್ಟು ಪ್ರಶ್ನೆಗಳು ಬರುತ್ತವೆ ಅಂತ ಹೇಳ್ತಾರಷ್ಟೇ. ಆದರೆ ಯಾರೂ ಕೂಡ ಅದರ ಕ್ಲಾಸಸ್ನಾಗಲಿ ಅದರ ನೋಟ್ಸನ್ನಾಗಲಿ ಕೊಡೋದಿಲ್ಲ. ಆದರೆ ನಾವು ನಿಮಗೆ ನಮ್ಮ Notesjunction YouTube ಚಾನಲ್ನ ಮೂಲಕ ಉಚಿತ ಕ್ಲಾಸಸ್ನ ಜೊತೆಗೆ ಕೈ ಬರಹವುಳ್ಳ ಉಚಿತ ನೋಟ್ಸನ್ನು ಸಹ ಕೊಡ್ತಿದ್ದೇವೆ. ಸೊ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಎಲ್ಲರೊಟ್ಟಿಗೂ ಶೇರ್ ಮಾಡಿ. ನಮ್ಮ ಪ್ರಸ್ತುತಿ ಇಷ್ಟವಾದರೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ. ಈಗ ನಾವು ಇಂದಿನ ತರಗತಿಯಲ್ಲಿ 7ನೇ ತರಗತಿಯ ಅಧ್ಯಾಯ 7 ಆಗಿರುವ ಮೈಸೂರು ಮತ್ತು ಇತರ ಸಂಸ್ಥಾನಗಳ ಕುರಿತು ಶಾರ್ಟ್ಸ್ ನೋಟ್ಸನ್ನು ನೋಡೋಣ. ಇದು ತುಂಬ ಯೂಸ್ಫುಲ್ ಆಗಿರುವ ವಿಡಿಯೋ ಆಗಿದೆ. ಸೊ ಆದಷ್ಟು ಯಾರಿಗೆ ತುಂಬ ಅಗತ್ಯವಿರುತ್ತವೋ ಅವರಿಗೆ ತಲುಪುವವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ಈಗ ಇಂದಿನ ತರಗತಿಯನ್ನು ಪ್ರಾರಂಭಿಸೋಣ. ಮೊದಲನೆಯದಾಗಿ ಮೈಸೂರು ಒಡೆಯರು. ಇವರ ಮೊದಲ ಅರಸ ಯದುರಾಯರು. ಇವರ ರಾಜ್ಯ ಲಾಂಛನ ಗಂಡಬೇರುಂಡವಾಗಿತ್ತು. ಒಡೆಯರ ಆರಂಭಿಕ ರಾಜಧಾನಿ ಶ್ರೀರಂಗಪಟ್ಟಣ. ಈಗ ನಾವು ಪ್ರಮುಖ ಒಡೆಯರಾಗಿರುವ ಚಿಕ್ಕ ದೇವರಾಜ ಒಡೆಯರ ಕುರಿತು ನೋಡೋಣ. ಇವರ ಕಾಲಾವಧಿ 1673ರಿಂದ 1704. 18 ಶಾಖೆಗಳುಳ್ಳ ಅಠಾರ ಕಚೇರಿಯನ್ನು ಇವರು ಸ್ಥಾಪಿಸಿದರು. ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಿಸಿ ಕೃಷಿಗೆ ನೀರು ಒದಗಿಸಿದರು. ಇವರ ಪ್ರಸಿದ್ಧ ಬಿರುದು ನವಕೋಟಿ ನಾರಾಯಣವಾಗಿದೆ. ಈಗ ನಾವು ಹೈದರಾಲಿ ಹಾಗೂ ಟಿಪ್ಪು ಸುಲ್ತಾನರ ಕುರಿತು ನೋಡೋಣ. ಹೈದರಾಲಿಯ ಕಾಲಾವಧಿ 1761ರಿಂದ 1782 ಆಗಿತ್ತು. ಇವನು ದಳವಾಯಿ ನಂಜರಾಜಯ್ಯನ ಸೇನೆಯಲ್ಲಿದ್ದ ಸಮರ್ಥ ಸೇನಾನಿಯಾಗಿದ್ದ. ಇವನು ಎರಡನೇ ಕೃಷ್ಣರಾಜ ಒಡೆಯರನ್ನು ಬದಿಗೊತ್ತಿ ಅಧಿಕಾರವನ್ನು ನಡೆಸಿದನು. ಇವನು ಭಾಗವಹಿಸಿದ್ದ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದ ಕುರಿತು ನಾವೀಗ ನೋಡೋಣ. ಇದರ ಕಾಲಾವಧಿ 1767ರಿಂದ 1769 ಆಗಿದೆ. ಈ ಯುದ್ಧವು ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಮದ್ರಾಸ್ ಒಪ್ಪಂದದ ಪ್ರಮುಖ ತಿರುಳು ಏನೆಂದರೆ, ಹೈದರಾಲಿ ಅಥವಾ ಬ್ರಿಟಿಷರ ಮೇಲೆ ಯಾವುದೇ ಶತ್ರು ರಾಜ್ಯ ಆಕ್ರಮಣ ಮಾಡಿದಲ್ಲಿ ಪರಸ್ಪರ ರಾಜ್ಯಗಳು ನೆರವಿಗೆ ಧಾವಿಸಬೇಕು ಎಂಬುದಾಗಿತ್ತು. ಆದರೆ ಕೆಲವು ವರ್ಷಗಳ ನಂತರ ಮರಾಠರು ಮೈಸೂರಿನ ಮೇಲೆ ದಾಳಿ ಮಾಡಿದಾಗ ಬ್ರಿಟಿಷರು ತಟಸ್ಥರಾದರು. ಇದರಿಂದ ಕೋಪಗೊಂಡ ಹೈದರಾಲಿ ಬ್ರಿಟಿಷರನ್ನು ಯುದ್ಧಕ್ಕೆಳೆದನು. ಇದೇ ಎರಡನೇ ಆಂಗ್ಲೋ ಮೈಸೂರು ಯುದ್ಧ. ಈ ಯುದ್ಧದಲ್ಲಿ ಹೈದರಾಲಿ ಮರಣವನ್ನು ಹೊಂದಿದನು. ಈ ಯುದ್ಧವನ್ನು ಟಿಪ್ಪು ಸುಲ್ತಾನನು ಮುಂದುವರಿಸಿದನು. ಈ ಯುದ್ಧವು ಮಂಗಳೂರು ಶಾಂತಿ ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಹೈದರಾಲಿಯು ಅನಕ್ಷರಸ್ಥನಾಗಿದ್ದ. ಆದರೂ ಸಹ ಬೆಂಗಳೂರಿನ ಸುಂದರ ಉದ್ಯಾನವನಗಳು ಇವನಿಂದಲೇ ಆರಂಭವಾಗಿದ್ದು ವಿಶೇಷವಾಗಿದೆ. ಈಗ ನಾವು ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಕುರಿತು ನೋಡೋಣ.
ಈ ಯುದ್ಧವು ಶ್ರೀರಂಗಪಟ್ಟಣ ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಈ ಶ್ರೀರಂಗಪಟ್ಟಣ ಒಪ್ಪಂದವು ಟಿಪ್ಪುವಿಗೆ ತುಂಬ ಅವಮಾನಕಾರಿಯಾಗಿದ್ದ ಒಪ್ಪಂದವಾಗಿತ್ತು. ಈ ಒಪ್ಪಂದದ ಪ್ರಮುಖ ತಿರುಳುಗಳನ್ನು ನಾವೀಗ ನೋಡೋಣ. ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಒಪ್ಪಿಸಿದನು. ಯುದ್ಧ ನಷ್ಟವಾಗಿ 330 ಲಕ್ಷ ರೂಪಾಯಿ ಪರಿಹಾರ ಧನವನ್ನೂ ಕೂಡ ಅವರಿಗೆ ನೀಡಬೇಕಾಯಿತು. ಅದನ್ನು ಕೊಡುವವರೆಗೂ ತನ್ನಿಬ್ಬರು ಮಕ್ಕಳನ್ನು ಬ್ರಿಟಿಷರಿಗೆ ಒತ್ತೆಯಾಳಾಗಿ ಕೊಡಬೇಕಾಯಿತು. ಇದಿಷ್ಟು ಶ್ರೀರಂಗಪಟ್ಟಣದ ಒಪ್ಪಂದದ ಪ್ರಮುಖ ಷರತ್ತುಗಳಾಗಿತ್ತು. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧವು 1799ರಲ್ಲಿ ಟಿಪ್ಪು ಮರಣದೊಂದಿಗೆ ಕೊನೆಗೊಂಡಿತು. ಟಿಪ್ಪುವಿನ ಮರಣದ ನಂತರ ಮೈಸೂರು ಬ್ರಿಟಿಷರ ವಶವಾಯಿತು. ಬ್ರಿಟಿಷರು ಒಡೆಯರ ರಾಜವಂಶದ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ರಾಜ್ಯವನ್ನು ಹಸ್ತಾಂತರಿಸಿದರೂ ಸಹ ಮೈಸೂರು ರಾಜ್ಯವು ಬ್ರಿಟಿಷರ ಆಶ್ರಿತ ರಾಜ್ಯವಾಯಿತು. ಬೇಸಿಗೆ ಅರಮನೆ ಅಂದರೆ ದರಿಯಾ ದೌಲತ್ ನಿರ್ಮಾಣವನ್ನು ಟಿಪ್ಪು ಮಾಡಿದನು. ಇದು ಶ್ರೀರಂಗಪಟ್ಟಣದಲ್ಲಿದೆ. ಟಿಪ್ಪುವಿನ ಪ್ರಮುಖ ಸಾಧನೆಗಳನ್ನು ನಾವೀಗ ನೋಡೋಣ. ರೇಷ್ಮೆ ವ್ಯವಸಾಯವನ್ನು ಇವನು ಜನಪ್ರಿಯಗೊಳಿಸಿದನು. ರಾಕೆಟ್ ಬಳಸುವ ತಂತ್ರಜ್ಞಾನವನ್ನು ಕರಗತ ಮಾಡಿಕೊಂಡಿದ್ದನು. ಹಿಂದೂ ದೇವಾಲಯಗಳಿಗೆ ದಾನದತ್ತಿಯನ್ನು ಸಹ ಇವನು ನೀಡುತ್ತಿದ್ದನು. ಶೃಂಗೇರಿ ಮಠಕ್ಕೆ ದೇಣಿಗೆಯನ್ನು ನೀಡಿದ ಉದಾಹರಣೆಯನ್ನು ನಾವು ನೋಡಬಹುದು. ಮುಂದೆ ನಾವು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕುರಿತು ನೋಡೋಣ. ಇವರ ಕಾಲಾವಧಿ 1799ರಿಂದ 1731 ಆಗಿದೆ. ಟಿಪ್ಪುವಿನ ಮರಣದ ನಂತರ ಮೈಸೂರು ಸಂಸ್ಥಾನ ನಾಲ್ಕು ಭಾಗಗಳಾಗಿ ವಿಭಜನೆಗೊಂಡಿತು. ಮೊದಲನೇ ಭಾಗ ಬ್ರಿಟಿಷರು, ಹಾಗೂ ಇನ್ನೊಂದು ಭಾಗವನ್ನು ಮರಾಠರು, ಅದರ ಇನ್ನೊಂದು ಭಾಗವನ್ನು ನಿಜಾಮರು ಹಾಗೂ ಇನ್ನೊಂದು ಭಾಗವನ್ನು ಮೈಸೂರು ಒಡೆಯರು ಹಂಚಿಕೊಂಡರು. ಮುಮ್ಮಡಿ ಕೃಷ್ಣರಾಜ ಒಡೆಯರು ಇನ್ನೂ 5 ವರ್ಷದ ಬಾಲಕನಾಗಿದ್ದರಿಂದ ಆಡಳಿತವನ್ನು ಪೂರ್ಣಯ್ಯನವರಿಗೆ ವಹಿಸಿ ದಿವಾನರನ್ನಾಗಿ ನೇಮಿಸಲಾಯಿತು. ಮುಮ್ಮಡಿ ಕೃಷ್ಣರಾಜ ಒಡೆಯರು ಶಿವಮೊಗ್ಗ ಜಿಲ್ಲೆಯ ನಗರ ದಂಗೆ ಅಥವಾ ಬಿದನೂರು ದಂಗೆಯನ್ನು ಸರಿಯಾಗಿ ಹತ್ತಿಕ್ಕಲಿಲ್ಲ ಎಂಬ ಕಾರಣದಿಂದ ಬ್ರಿಟಿಷರು 1831ರಲ್ಲಿ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಿದರು. ಮೈಸೂರು ಸಂಸ್ಥಾನದಲ್ಲಿ ಕಮಿಷನರ್ ಆಡಳಿತವನ್ನು ಜಾರಿಗೆ ತಂದರು. ಕಮಿಷನರ್ ಆಡಳಿತದ ಪ್ರಮುಖ ಕಾಲಾವಧಿ ಯಾವುದೆಂದರೆ 1831ರಿಂದ 1881 ಆಗಿದೆ. ಪ್ರಮುಖ ಕಮಿಷನರ್ಗಳನ್ನು ನಾವೀಗ ನೋಡೋಣ. ಮಾರ್ಕ್ ಕಬ್ಬನ್ 1834ರಿಂದ 1861ರವರೆಗೆ ಮೈಸೂರಿನ ಕಮಿಷನರ್ ಆಗಿ ಕಾರ್ಯನಿರ್ವಹಿಸಿದರು. ಇವರು ಮೈಸೂರಿನಿಂದ ರಾಜಧಾನಿಯನ್ನು ಬೆಂಗಳೂರಿಗೆ ವರ್ಗಾಯಿಸಿದರು. ಇವನ ಆಡಳಿತದಲ್ಲಿ ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ ಮಾಡಲಾಯಿತು. 1859ರಲ್ಲಿ ಬೆಂಗಳೂರಿನಿಂದ ಜೋಲಾರ್ಪೇಟೆಗೆ ಮಧ್ಯ ರೈಲು ಮಾರ್ಗವನ್ನು ಸಹ ಮಾರ್ಕ್ ಕಬ್ಬನ್ರವರು ಹಾಕಿಸಿದರು. ಮುಂದೆ 1861ರಲ್ಲಿ ಕಮಿಷನರ್ ಹುದ್ದೆಗೆ ರಾಜೀನಾಮೆಯನ್ನು ನೀಡಿದರು. ಇವರ ಹೆಸರಿನಲ್ಲಿ ಬೆಂಗಳೂರಿನಲ್ಲಿ ಕಬ್ಬನ್ ಉದ್ಯಾನವನವಿದೆ, ಅಂದರೆ ಕಬ್ಬನ್ ಪಾರ್ಕ್ ಇದೆ ಅಲ್ವಾ.
ಎರಡನೇದಾಗಿ ನಾವು ಲೂಯಿ ಬೆಂಥಾಮ್ ಬೋರಿಂಗರ ಕಮಿಷನರ ಆಳ್ವಿಕೆಯನ್ನು ನೋಡೋಣ. ಇವರ ಕಾಲಾವಧಿ 1862ರಿಂದ 1870ಆಗಿದೆ. ಇವರು 1870ರಲ್ಲಿ ಕಮಿಷನರ್ ಹುದ್ದೆಗೆ ರಾಜೀನಾಮೆಯನ್ನು ನೀಡಿದರು. ಮುಂದೆ ನಾವು 10ನೇ ಚಾಮರಾಜ ಒಡೆಯರ ಕುರಿತು ನೋಡೋಣ. 1881ರಲ್ಲಿ 10ನೇ ಚಾಮರಾಜ ಒಡೆಯರಿಗೆ ಬ್ರಿಟಿಷರು ರಾಜ್ಯವನ್ನು ಪುನಃ ವಹಿಸಿಕೊಟ್ಟರು. ಇದನ್ನು ಪುನರ್ದಾನ ಎನ್ನುವರು. 10ನೇ ಚಾಮರಾಜ ಒಡೆಯರ ಕೆಳಗೆ ದಿವಾನರಾಗಿದ್ದವರು ಯಾರೆಂದರೆ ಸಿ ರಂಗಾಚಾರ್ಲು ಹಾಗೂ ಕೆ ಶೇಷಾದ್ರಿ ಅಯ್ಯರವರು. 10ನೇ ಚಾಮರಾಜ ಒಡೆಯರು ಪ್ರಾರಂಭಿಸಿದ ಸಭೆ ಯಾವುದೆಂದರೆ ಅದು ಪ್ರಜಾಪ್ರತಿನಿಧಿ ಸಭೆಯಾಗಿದೆ. ದಿವಾನ್ ಸಿ ರಂಗಾಚಾರ್ಲು ಮತ್ತು ಕೆ ಶೇಷಾದ್ರಿ ಅಯ್ಯರ್ ಅವರು 10ನೇ ಚಾಮರಾಜ ಒಡೆಯರ ಕಾಲಾವಧಿಯಲ್ಲಿ ದಿವಾನರಾಗಿದ್ದರು. ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಶೇಷಾದ್ರಿ ಅಯ್ಯರ್ ಅವರು ಪ್ರಾರಂಭಿಸಿದರು. ಇದಿಷ್ಟು 10ನೇ ಚಾಮರಾಜ ಒಡೆಯರ ಕುರಿತ ಪ್ರಮುಖ ಪಾಯಿಂಟ್ಸ್ಗಳಾಗಿದ್ದವು. ಈಗ ಮುಂದೆ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ ಕುರಿತು ನೋಡೋಣ. ಇವರ ಕಾಲಾವಧಿ 1902ರಿಂದ 1940ಆಗಿದೆ. 10ನೇ ಚಾಮರಾಜ ಒಡೆಯರು ಕಲ್ಕತ್ತಾಗೆ ತೆರಳಿದ್ದಾಗ ಅಲ್ಲಿಯೇ ಅನಾರೋಗ್ಯದಿಂದ ನಿಧನರಾದರು. ಅವರ ಉತ್ತರಾಧಿಕಾರಿಯಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಧಿಕಾರಕ್ಕೆ ಬಂದರು. ಇವರ ಅಧಿಕಾರಕ್ಕೆ ಬಂದಾಗ ಕೇವಲ 11 ವರ್ಷದ ಬಾಲಕರಾಗಿದ್ದರಿಂದ ತಾಯಿ ಕಂಪ ನಂಜಮ್ಮಣ್ಣಿಯವರು ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದರು. 1902ರಿಂದ ನಾಲ್ವಡಿ ಅವರ ನೇರ ಆಳ್ವಿಕೆಯು ಪ್ರಾರಂಭವಾಯಿತು. ಸಮಾಜದ ಎಲ್ಲ ವರ್ಗದವರಿಗೂ ಆಡಳಿತದಲ್ಲಿ ಅವಕಾಶ ಕಲ್ಪಿಸುವ ಸಲುವಾಗಿ ಶಿಫಾರಸುಗಳನ್ನು ಪಡೆಯಲು ನಾಲ್ವಡಿ ಕೃಷ್ಣರಾಜ ಒಡೆಯರು ಮಿಲ್ಲರ್ ಆಯೋಗವನ್ನು ರಚಿಸಿದರು. ಬೆಂಗಳೂರಿನ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಲು 371 ಎಕರೆ ಭೂಮಿಯನ್ನು ಮತ್ತು ಇದನ್ನು JN Tata ಅವರು ಬೆಂಗಳೂರು ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಲು 371 ಎಕರೆ ಭೂಮಿಯನ್ನು ಸಹ ಕೃಷ್ಣರಾಜ ಒಡೆಯರು ನೀಡಿದರು ಮತ್ತು ಇದನ್ನು ಸ್ಥಾಪಿಸಲು JN Tata ಅವರು ಧನ ಸಹಾಯವನ್ನು ಮಾಡಿದರು. ಜನಪ್ರತಿನಿಧಿಗಳ ಮೂಲಕ ಜನರ ಸಮಸ್ಯೆಯನ್ನು ಚರ್ಚಿಸಲು ಅವಕಾಶ ಕಲ್ಪಿಸುವ ಸಲುವಾಗಿ 1907ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪಿಸಿದ ಸಭೆ ಯಾವುದೆಂದರೆ ಅದು ನ್ಯಾಯ ವಿಧಾಯಕ ಸಭೆಯಾಗಿದೆ. ಇಂದಿನ ಮೈಸೂರು ಅರಮನೆಯನ್ನು 1910ರಲ್ಲಿ ಪೂರ್ಣಗೊಳಿಸಲಾಯಿತು. ಕೃಷ್ಣರಾಜಸಾಗರ ಅಣೆಕಟ್ಟು KRS ಡ್ಯಾಮನ್ನು ನಿರ್ಮಾಣ ಮಾಡಿಸುವ ಮೂಲಕ ಸಂಸ್ಥಾನದಲ್ಲಿ ಕೃಷಿ ಅಭಿವೃದ್ಧಿಯನ್ನು ಮಾಡಿಸಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರು 1911ರಲ್ಲಿ ಮೈಸೂರು ಸಂಪತ್ ಅಭ್ಯುದಯ ಪರಿಷತ್ ಅನ್ನು ಪ್ರಾರಂಭಿಸಿದರು. ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಸೇವೆಯಲ್ಲಿ ವಿಶೇಷ ಪ್ರಾತಿನಿಧ್ಯ ನೀಡುವ ಆಜ್ಞೆಯನ್ನು ಸಹ ಇವರು ಹೊರಡಿಸಿದರು.
ಮೊದಲ ಬಾರಿಗೆ ಸ್ತ್ರೀಯರಿಗೂ ಮತಾಧಿಕಾರ ಮಾಡುವ ಅನುವು ಮಾಡಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯಲ್ಲಿ ದಿವಾನರಾಗಿದ್ದವರು ಯಾರೆಂದರೆ ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಸರ್ ಮಿರ್ಜಾ ಇಸ್ಮಾಯಿಲರಾಗಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಂಸ್ಥಾನವನ್ನು ರಾಮರಾಜ್ಯವೆಂದು ಮಹಾತ್ಮ ಗಾಂಧೀಜಿಯವರು ಬಣ್ಣಿಸಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ನಾಲ್ವಡಿ ಕೃಷ್ಣರಾಜರಿಗೆ ನೀಡಿದ ಪ್ರಸಿದ್ಧ ಬಿರುದು ಯಾವುದೆಂದರೆ ಅದು ರಾಜಶ್ರೀಯಾಗಿದೆ. 20ನೇ ಶತಮಾನದ ಪೂರ್ವಾರ್ಧದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರಂಥ ಮತ್ತೊಬ್ಬ ಪ್ರಸಿದ್ಧ ಸಂಸ್ಥಾನಿಕ ರಾಜ ಭಾರತದಲ್ಲಿಯೇ ಇರಲಿಲ್ಲ. ಇವರ ಕಾಲದಲ್ಲಿ ಮೈಸೂರು ಅರಮನೆಯನ್ನು ಹೊಸದಾಗಿ 1910ರಲ್ಲಿ ಕಟ್ಟಲಾಯಿತು. ಇದಕ್ಕೂ ಮೊದಲಿದ್ದ ಮರದ ಅರಮನೆ ಅಗ್ನಿಗೆ ಆಹುತಿಯಾಗಿ ಭಸ್ಮಗೊಂಡಿತ್ತು. ಹೊಸ ಅರಮನೆಯ ನಿರ್ಮಾಣಕ್ಕಾಗಿ ದೇಶ ವಿದೇಶಗಳಿಂದ ಕುಶಲಕರ್ಮಿಗಳು ಬಂದಿದ್ದರು. ಅರಮನೆಯ ಸಭಾಂಗಣವನ್ನು ಪ್ರಸಿದ್ಧ ಚಿತ್ರಕಲಾಕಾರರಾಗಿರುವ ರಾಜಾ ರವಿವರ್ಮ ಶೃಂಗರಿಸಿದ್ದನು. ಕೃಷ್ಣರಾಜಸಾಗರ ಅಣೆಕಟ್ಟನ್ನು ನಿರ್ಮಿಸುವ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಹಣಕಾಸಿನ ಸಮಸ್ಯೆ ಉಂಟಾಯಿತು. ಆಗ ರಾಜ ಪರಿವಾರದವರ ಚಿನ್ನಾಭರಣಗಳನ್ನು ಬಾಂಬೆ ಚಿನಿವಾರಪೇಟೆಯಲ್ಲಿ ಮಾರಾಟ ಮಾಡಿ ಬಂದ ಹಣದಲ್ಲಿ ಅಣೆಕಟ್ಟಿನ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಿದರು. ಇವಿಷ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಮುಖ ಪಾಯಿಂಟ್ಸ್ಗಳಾಗಿದ್ದವು. ಇವರು ಮೈಸೂರು ಸಂಸ್ಥಾನದ ಪ್ರಸಿದ್ಧ ಅರಸರಾಗಿದ್ದಾರೆ. ಈಗ ಇವರ ಕಾಲದಲ್ಲಿ ದಿವಾನರಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯವರ ಕುರಿತು ನೋಡೋಣ. ಆಧುನಿಕ ಮೈಸೂರಿನ ಶಿಲ್ಪಿ ಮತ್ತು ನಿರ್ಮಾತೃ ಎಂದು ಸರ್ ಎಂ ವಿಶ್ವೇಶ್ವರಯ್ಯರವರನ್ನು ಕರೆಯುತ್ತಾರೆ. 1902ರಿಂದ 1909ರವರೆಗೆ ಮೈಸೂರು ಸಂಸ್ಥಾನದ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದರು. 1912ರಲ್ಲಿ ದಿವಾನರಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ನೇಮಕ ಮಾಡಲಾಯಿತು. ಕೈಗಾರೀಕರಣ ಇಲ್ಲವೇ ವಿನಾಶ ಎಂಬುದು ಸರ್ ಎಂ ವಿಶ್ವೇಶ್ವರಯ್ಯನವರ ಪ್ರಸಿದ್ಧ ಹೇಳಿಕೆಯಾಗಿದೆ. ವ್ಯಾಪಾರ ಹಾಗೂ ವಾಣಿಜ್ಯಕ್ಕೆ ಪ್ರೋತ್ಸಾಹ ನೀಡಲು ಬೆಂಗಳೂರಿನಲ್ಲಿ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಇಂಡಸ್ಟ್ರಿಯನ್ನು ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದರು. 1913ರಲ್ಲಿ ಮೈಸೂರು ಬ್ಯಾಂಕನ್ನು ಕೂಡ ಸ್ಥಾಪಿಸಿದರು. ಸರ್ ಎಂ ವಿಶ್ವೇಶ್ವರಯ್ಯನವರು ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ಸಹ ಜಾರಿಗೊಳಿಸಿದರು. ಇವರು ಮೈಸೂರು ಸಂಸ್ಥಾನಕ್ಕಾಗಿ ಸಾಕಷ್ಟು ಹೊಸ ಹೊಸ ಯೋಜನೆಗಳನ್ನು ಅಥವಾ ಕಾರ್ಯಗಳನ್ನು ನಿರ್ವಹಿಸಿದರು. ಅವರ ಪ್ರಮುಖ ಲಿಸ್ಟ್ಗಳನ್ನು ನಾವೀಗ ನೋಡಿಬಿಡೋಣ. ಬೆಂಗಳೂರಿನ ಹೆಬ್ಬಾಳದಲ್ಲಿ ಕೃಷಿ ಶಾಲೆಯನ್ನು ಸ್ಥಾಪಿಸಿದರು. 1916ರಲ್ಲಿ ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದರು. 1915ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ರಚನೆಯಾಯಿತು. ಇವರ ಕಾಲದಲ್ಲಿ KRS ನಿರ್ಮಾಣ ಕಾರ್ಯ ಮುಂದುವರೆದು 1932ರಲ್ಲಿ ಅದು ಪೂರ್ಣಗೊಂಡಿತು.
ಈ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ದಿವಾನ ಪದವಿಗೆ 1918ರಲ್ಲಿ ರಾಜೀನಾಮೆ ನೀಡಿದರು. ಬ್ರಿಟಿಷ್ ಸರ್ಕಾರ ಇವರ ಸೇವೆಗೆ ಸರ್ ಎಂಬ ಬಿರುದನ್ನು ನೀಡಿ ಗೌರವಿಸಿದೆ. ಇವರು 1955ರಲ್ಲಿ ಭಾರತ ರತ್ನವನ್ನು ಪಡೆದರು. ಈ ಭಾರತ ರತ್ನವನ್ನು ಪಡೆದ ಮೊದಲ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯನವರಾಗಿದ್ದಾರೆ. ಈಗ ನಾವು ಮುಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ದಿವಾನರಾಗಿದ್ದ ಇನ್ನೊಬ್ಬ ಪ್ರಸಿದ್ಧ ದಿವಾನರ ಕುರಿತು ನೋಡೋಣ. ಸರ್ ಎಂ ಮಿರ್ಜಾ ಇಸ್ಮಾಯಿಲರು. ಇವರ ಕಾಲಾವಧಿ 1926ರಿಂದ 1944 ಆಗಿದೆ. ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಾಗದ ಕಾರ್ಖಾನೆಯನ್ನು ಸ್ಥಾಪಿಸಿದರು. ಬೆಂಗಳೂರಿನಲ್ಲಿ ಹಿಂದೂಸ್ತಾನ್ ಏರೋಟೆಕ್ಸ್ ಲಿಮಿಟೆಡ್ ಗಾಜಿನ ಕಾರ್ಖಾನೆ, ಮಂಡ್ಯದಲ್ಲಿ ಸಕ್ಕರೆ ಕಾರ್ಖಾನೆ, ಪಿಂಗಾಣಿ ಪಾತ್ರೆ ಕಾರ್ಖಾನೆ, ಬೆಳಗುಳದಲ್ಲಿ ರಾಸಾಯನಿಕ ಗೊಬ್ಬರ ಕಾರ್ಖಾನೆ, ಶಿವಮೊಗ್ಗದಲ್ಲಿ ಬೆಂಕಿಕಡ್ಡಿ ಕಾರ್ಖಾನೆ, ಭದ್ರಾವತಿಯಲ್ಲಿ ಉಕ್ಕು ಹಾಗೂ ಕಾಗದ ಕಾರ್ಖಾನೆಯನ್ನು ಕೂಡ ಇವರು ಸ್ಥಾಪಿಸಿದರು. ಜಕ್ಕೂರಿನಲ್ಲಿ ವಿಮಾನ ನಿಲ್ದಾಣ, ಆಕಾಶವಾಣಿ ಕೇಂದ್ರಗಳನ್ನು ಬೆಂಗಳೂರು ಮತ್ತು ಮೈಸೂರಿನಲ್ಲಿ, ಗ್ರಾಮೀಣ ಕೈಗಾರಿಕೆಗಳನ್ನು ಸಹ ಇವರು ಪ್ರೋತ್ಸಾಹಿಸಿದರು. ಬದನವಾಳದಲ್ಲಿ ಖಾದಿ ಉತ್ಪಾದನಾ ಕೇಂದ್ರವನ್ನು ಸಹ ಮಿರ್ಜಾ ಇಸ್ಮಾಯಿಲರು ಸ್ಥಾಪಿಸಿದರು. ಮಿರ್ಜಾ ಇಸ್ಮಾಯಿಲರು ಯಾವ ಕಾಲುವೆ ನಿರ್ಮಿಸಿ ಮಂಡ್ಯ ಜಿಲ್ಲೆಯ ಕೃಷಿ ಭೂಮಿಗೆ ನೀರನ್ನು ಒದಗಿಸಿದರೆಂದರೆ ಅದು ಇರ್ವಿನ್ ಕಾಲುವೆಯಾಗಿದೆ. ಮೈಸೂರನ್ನು ಹೂತೋಟಗಳು ಮತ್ತು ಉದ್ಯಾನವನಗಳ ನಗರವನ್ನಾಗಿಸಿದರು ಕೂಡ ಇಸ್ಮಾಯಿಲರಾಗಿದ್ದಾರೆ. KRS ಜಲಾಶಯದ ಹಿಂಭಾಗದಲ್ಲಿ ಬೃಂದಾವನ ಉದ್ಯಾನವನ್ನು ಇವರು ನಿರ್ಮಿಸಿದರು. ಇದು ಪ್ರಸಿದ್ಧ ಉದ್ಯಾನವನ ಆಗಿದೆ. ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಮತ್ತು ನರರೋಗ ಶಸ್ತ್ರಚಿಕಿತ್ಸೆ ಸಂಸ್ಥೆ ನಿಮಾನ್ಸ್ ಅನ್ನು ಸಹ ಇವರು ಪ್ರಾರಂಭಿಸಿದರು. ಕೋಲಾರದಲ್ಲಿ ನರಸಿಂಹರಾಜ ಆಸ್ಪತ್ರೆ, ಶಿವಮೊಗ್ಗದಲ್ಲಿ ಮೆಗ್ಗಾನ್ ಆಸ್ಪತ್ರೆ, ಮೈಸೂರಿನಲ್ಲಿ ವಾಣಿ ವಿಲಾಸ ಆಸ್ಪತ್ರೆ ಇವರ ಕಾಲದಲ್ಲಿಯೇ ಆರಂಭವಾದವು. ಶಿಕ್ಷಣದ ಪ್ರೋತ್ಸಾಹಕ್ಕಾಗಿ ಪ್ರಾಥಮಿಕ ಶಿಕ್ಷಣ ಕಾಯ್ದೆಯನ್ನು ಜಾರಿಗೊಳಿಸಿ ಖಾಸಗಿ ಶಾಲೆಗಳಿಗೆ ಅನುದಾನವನ್ನು ಸಹ ನೀಡಿದರು. ಪ್ರೌಢಶಾಲೆಗಳಲ್ಲಿ ಕನ್ನಡ ಮಾಧ್ಯಮ ಶಿಕ್ಷಣವನ್ನು ಆರಂಭಿಸಲಾಯಿತು. ಮೈಸೂರನ್ನು ಆಳಿದ ಕೊನೆಯ ಅರಸ ಯಾರೆಂದರೆ ಅದು ಜಯಚಾಮರಾಜೇಂದ್ರ ಒಡೆಯರಾಗಿದ್ದಾರೆ. ಇದಿಷ್ಟು ಸರ್ ಎಂ ಮಿರ್ಜಾ ಇಸ್ಮಾಯಿಲರ ಪ್ರಮುಖ ಪಾಯಿಂಟ್ಸ್ಗಳಾಗಿದ್ದು, ಇದು ಎಕ್ಸಾಮ್ ದೃಷ್ಟಿಯಿಂದ ತುಂಬ ಮುಖ್ಯ. ಇದಿಷ್ಟನ್ನೇ ನೀವು ನೋಡಿಕೊಂಡ್ರೆ ಸಾಕಾಗುತ್ತೆ. ಮುಂದೆ ನೋಡೋಣ. ಭಾರತ ಸ್ವತಂತ್ರ ಪಡೆದ ನಂತರ ಭಾರತ ಒಕ್ಕೂಟದಲ್ಲಿ ಮೈಸೂರು ಸಂಸ್ಥಾನ ಸೇರಬೇಕೆಂದು ಯಾರ ನೇತೃತ್ವದಲ್ಲಿ ಯಾವ ಸತ್ಯಾಗ್ರಹವನ್ನು ಪ್ರಾರಂಭಿಸಲಾಯಿತು ಎಂದರೆ KC ರೆಡ್ಡಿಯವರ ನೇತೃತ್ವದಲ್ಲಿ ಅರಮನೆ ಸತ್ಯಾಗ್ರಹವನ್ನು ಪ್ರಾರಂಭಿಸಲಾಯಿತು. KC ರೆಡ್ಡಿಯವರ ಸತ್ಯಾಗ್ರಹದ ಫಲವಾಗಿ ಜಯಚಾಮರಾಜ ಒಡೆಯರು ಮೈಸೂರು ಸಂಸ್ಥಾನ ಭಾರತದ ಒಕ್ಕೂಟವನ್ನು ಸೇರಲು ಸಮ್ಮತಿಯನ್ನು ಕೊಟ್ಟರು. 1947ರಲ್ಲಿ ಅಕ್ಟೋಬರ್ 24ರಂದು KC ರೆಡ್ಡಿಯವರ ನೇತೃತ್ವದಲ್ಲಿ ಜವಾಬ್ದಾರಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿತು. ಜಯಚಾಮರಾಜ ಒಡೆಯರು ಮೈಸೂರು ರಾಜ್ಯದ ಮೊದಲ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸಿದರು. KC ರೆಡ್ಡಿಯವರು ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿದರು. ಅರಮನೆ ಸತ್ಯಾಗ್ರಹ ಅಥವಾ ಮೈಸೂರು ಚಳವಳಿಯ ಸಂದರ್ಭದಲ್ಲಿ ದಿವಾನರಾಗಿದ್ದವರು ಯಾರೆಂದರೆ ಅರ್ಕಾಟ್ ರಾಮಸ್ವಾಮಿ ಮೊದಲಿಯಾರಾಗಿದ್ದಾರೆ. ಈಗ ಇದಿಷ್ಟು ಪ್ರಮುಖ ಕಾಲಗಣನೆಗಳಾಗಿವೆ. ಇದನ್ನಿಷ್ಟು ನೀವು ನೋಡ್ಕೊಳ್ಳಿ. ಈಗ ನಾವು ಈ ಅಧ್ಯಾಯದಲ್ಲಿ ಬರುವ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಮೈಸೂರು ಒಡೆಯರ ಆರಂಭಿಕ ರಾಜಧಾನಿ ಡ್ಯಾಶ್ ಆಗಿತ್ತು. ಮೈಸೂರು ಇವರ ಪ್ರಥಮ ರಾಜಧಾನಿಯಾಗಿತ್ತು. ಎರಡನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಬ್ರಿಟಿಷರು ಟಿಪ್ಪು ಸುಲ್ತಾನನೊಡನೆ ಯಾವ ಒಪ್ಪಂದವನ್ನು ಮಾಡಿಕೊಂಡರು? ಮಂಗಳೂರು ಶಾಂತಿ ಒಪ್ಪಂದ ಮಾಡಿಕೊಂಡರು. ಮೂರನೇ ಪ್ರಶ್ನೆ, ಮೈಸೂರು ಹುಲಿ ಎಂದು ಪ್ರಸಿದ್ಧರಾದ ವ್ಯಕ್ತಿ ಟಿಪ್ಪು ಸುಲ್ತಾನ್. ನಾಲ್ಕನೇ ಪ್ರಶ್ನೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ ದಿವಾನರು ಯಾರಾಗಿದ್ದರು? ಪೂರ್ಣಯ್ಯನವರು. ಐದನೇ ಪ್ರಶ್ನೆ, ಮೈಸೂರು ಸಂಸ್ಥಾನದಲ್ಲಿ ನ್ಯಾಯ ವಿಧೇಯಕ ಸಭೆಯು ಎಷ್ಟರಲ್ಲಿ ಪ್ರಾರಂಭವಾಯಿತು? 1907ರಲ್ಲಿ ಪ್ರಾರಂಭವಾಯಿತು. ಆರನೇ ಪ್ರಶ್ನೆ, ಮೈಸೂರು ರಾಜ್ಯವನ್ನು ಗಾಂಧೀಜಿಯವರು ಏನೆಂದು ಬಣ್ಣಿಸಿದರು? ರಾಮರಾಜ್ಯವೆಂದು ಬಣ್ಣಿಸಿದರು. ಏಳನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು. ಇವರು 1955ರಲ್ಲಿ ಈ ಪ್ರಶಸ್ತಿಯನ್ನು ಪಡೆದುಕೊಂಡರು. ಎಂಟನೇ ಪ್ರಶ್ನೆ, ಇರ್ವಿನ್ ಕಾಲುವೆಯನ್ನು ನಿರ್ಮಾಣ ಮಾಡಿದವರು ಯಾರು? ಸರ್ ಮಿರ್ಜಾ ಇಸ್ಮಾಯಿಲರು. ಇದಿಷ್ಟು ಈ ಪಾಠದ ಪ್ರಮುಖ ಅಂಶಗಳು ಹಾಗೂ ಪ್ರಶ್ನೆಗಳಾಗಿದ್ದು, ನಮ್ಮ ಪ್ರಸ್ತುತಿ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.